ವೀಕ್ಷಕರೇ ನಮಸ್ಕಾರ, pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ ಸ್ನೇಹಿತರೆ ತುಂಬ ದಿವಸದಿಂದ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹಾಗಾಗಿ ತೋಟಕ್ಕೆ ಸರಿಯಾಗಿ ಹೋಗ್ಲಿಕ್ಕೆ ಆಗ್ಲಿಲ್ಲ. ಗಾಳಿ ಅಂದರೆ ವಿಪರೀತ ಗಾಳಿ ಇತ್ತು, ಹಾಗಾಗಿ ತೋಟಕ್ಕೆ ಹೋಗಲೇ ಇಲ್ಲ ಅಂತ ಹೇಳ್ಬೋದು. ಇವತ್ತು ಮಳೆ ಆದರೂ ಸ್ವಲ್ಪ ಇದೆ, ಗಾಳಿ ಸ್ವಲ್ಪ ಕಡಿಮೆ ಇದೆ ಇವತ್ತು. ಹಾಗಾಗಿ ಇವತ್ತು ನಮ್ಮದು ಅಡಿಕೆ ತೋಟದಲ್ಲಿ ಏನೇನಾಗಿದೆ ಅಂತ ನೋಡೋಣ ಅಂತ ಬಂದೆ. ಗಾಳಿಯಿಂದ ಈ ಸಲ ತುಂಬ ಪ್ರಾಬ್ಲಮ್ ಆಗಿದೆ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ ನೋಡಿ. ನಿಮ್ಮ ಕಡೆನೂ ಇದೇ ರೀತಿ ಗಾಳಿ ಇತ್ತಾ ಏನು ಅಂತ ತಿಳಿಸಿ. ಅಡಿಕೆ ಮರಗಳು ತುಂಬ ಹೋಗಿದೆ, ಅದೆಲ್ಲದನ್ನು ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ಇಲ್ಲಿ ತೋಟಕ್ಕೆ ಬಂದ ತಕ್ಷಣ ತೋಟಕ್ಕೆ ಇಳಿಯೋ ಜಾಗದಲ್ಲೇ ಒಂದು ಮರ ಬಿದ್ದುಬಿಟ್ಟಿದೆ. ಅದು ಆಲ್ರೆಡಿ ಕುಂಬಾಗಿತ್ತು, ಅಂದರೆ ಕುಂಬ ಅಂದರೆ ಸ್ವಲ್ಪ ಒಣಗಿ ಹೋಗಿತ್ತು, ಅದು ಒಂದು ವರ್ಷ ಆಗಿತ್ತು ಅದು ಒಣಗೋಗಿ. ಅದು ಈಗ ಮೊನ್ನೆ ಮಳೆ ಗಾಳಿಗೆ ಸದ್ಯ ಅಡಿಕೆ ಮರದ ಮೇಲೊಂದು ಬೀಳಲಿಲ್ಲ, ಸೈಡಿಗೆ ಬಿದ್ದಿದೆ. ಸ್ವಲ್ಪ ಬಿದ್ದಿದ್ದ ಫೋರ್ಸಿಗೆ ದೆರೆ ಎಲ್ಲ ಧರಿಸಿ ಹೋಗಿದೆ ನೋಡಿ. ಇಲ್ಲಿ ನೀರೆಲ್ಲ ಕಟ್ಕೊಂಡಿದೆ. ಸದ್ಯ ಏನಪ್ಪ ಅಂದರೆ ಅಡಿಕೆ ಮರದ ಮೇಲೆ ಒಂದು ಬೀಳಲಿಲ್ಲ, ಅದೇ ಒಂದು ಒಳ್ಳೇದಂತ ಹೇಳ್ಬೋದು. ಇದು ಅರ್ಧ ಒಣಗಿ ಹಿಂದಿನ ವರ್ಷ ಬಿದ್ದೋಗಿತ್ತು, ಈ ವರ್ಷ ಇನ್ನು ಅರ್ಧ ಉದುರು ಬಿಡ್ತಿದೆ ನೋಡಿ. ನೀರೆಲ್ಲ ಫುಲ್ಲು ಬ್ಲಾಕ್ ಆಗಿಬಿಟ್ಟಿದೆ. ಬ್ಲಾಕ್ ಆಗಿ ಎಲ್ಲ ತೋಟದ ಕಪ್ ತೋಟದ ಪಟದ ಮೇಲೆ ಹೋಗ್ತಾ ಇದೆ ನೀರು ನೋಡಿ. ಮಳೆ ಜಾಸ್ತಿ ಆಗಿದ್ರಿಂದ ಇಲ್ಲೊಂದು ಮಿನಿ ಜಲಪಾತನೇ ಸೃಷ್ಟಿಯಾಗಿದೆ. ಇದು ಜ ಮೇಲ್ಗಡೆಯಿಂದ ಜಲ ಬಂದಿದ್ದ ನೀರು ಇಲ್ಲಿ ಬಂದು ಬೀಳ್ತಾ ಇದೆ ಅಷ್ಟೇ. ಜಲದ ನೀರು ಆಗಿದ್ರಿಂದ ಎಷ್ಟು ಶುದ್ಧವಾಗಿದೆ ನೋಡಿ. ನೋಡಿ ಇಲ್ಲೂ ಸಹ ಬ್ಲಾಕ್ ಆಗಿದೆ. ತೋಟದಲ್ಲಿ ಮೇಯ್ನ್ ಏನಪ್ಪ ಅಂದರೆ ಕಾಳುಮೆಣಸಿದ್ದಲ್ಲಿ ನೀರು ಅತಿಯಾಗಿ ನಿಲ್ಲಲೇಬಾರ್ದು. ಕಾಳುಮೆಣಸಿದ್ದಲ್ಲಿ ಈ ರೀತಿ ಎಲ್ಲ ನೀರು ತೋಟದಲ್ಲಿ ನಿಂತು ಬಿಟ್ಟರೆ ತುಂಬ ಸಮಸ್ಯೆ ಆಗುತ್ತೆ, ಕಾಳುಮೆಣಸೆಲ್ಲ ಹೋಗ್ಬಿಡುತ್ತೆ ನೋಡಿ. ತೋಟದ ಕಪ್ಪಲ್ಲಿ ಓವರ್ಫುಲ್ ಆಗಿ ಇಲ್ಲಿ ಮೇಲ್ಗಡೆ ಪಟದ ಮೇಲೆ ಹೋಗ್ತಾ ಇದೆ, ಅಲ್ಲಿ ಬ್ಲಾಕ್ ಆಗಿದ್ರಿಂದ. ಬನ್ನಿ ಹಾಗಾದರೆ ಅಡಿಕೆ ಗಿಡಗಳು ಏನೇನಾಗಿದೆ ಅಂತ ನೋಡ್ಕೊಂಬರೋಣ. ನೋಡಿ ಇಲ್ಲೊಂದು ಸ್ಟಾರ್ಟಿಂಗಲ್ಲೇ ಒಂದು ಅಡಿಕೆ ಮರ ಮುರ್ಕೊಂಡು ಬಿದ್ದಿದೆ. ಸುಮಾರು ಎತ್ತರದ ಮರ ಇದು. ಇದು ಸಹ ಮುರ್ಕೊಂಡು ಬಿದ್ದು ಎಲ್ಲ ಪುಡಿ ಆಗಿಬಿಟ್ಟಿದೆ. ಸ್ವಲ್ಪ ಹಳೆ ಮರ ಇದು, ಅಂದರೆ ಒಣಗಿತ್ತು, ಹಾಗಾಗಿ ಎಲ್ಲ ಪುಡಿ ಪುಡಿ ಆಗಿದೆ. ಅಲ್ಲೊಂದು ಕಾಫಿ ಗಿಡದ ಮೇಲೆ ಹೋಗಿ ಬಿದ್ದಿದೆ. ಸದ್ಯ ಇನ್ನೊಂದು ಎರಡು ಅಡಿ ಈ ಕಡೆ ಬೀಳೋದಾದಿದ್ರೆ ನಂದು ಡ್ರಮ್ ಇಟ್ಟಿದ್ದು ಡ್ರಮ್ ಫುಲ್ ಪುಡಿಯಾಗಿ ಹೋಗ್ಬಿಡ್ತಿತ್ತು. ಏನಂದರೆ ಮಳೆ ಎಷ್ಟಾರು ಬರಲಿ, ಗಾಳಿ ಒಂದು ಬರಬಾರ್ದು ನಮ್ಮ ಅಡಿಕೆ ತೋಟಗಳಿಗೆ. ಅದರಲ್ಲಿ ಸಸಿ ತೋಟಗಳಿಗೆಲ್ಲ ನಡೆಯುತ್ತೆ ನೋಡಿ. ಇಲ್ಲೊಂದು ಅಡಿಕೆ ಮರ ಅರ್ಧಕ್ಕೆ ಕಟ್ಟಾಗಿದೆ. ಇದು ಆ್ಯಕ್ಚುಲಿ ಕಾಳುಮೆಣಸು ಇದ್ದಿದ್ದು ಅಡಿಕೆ ಗಿಡ, ಒಳ್ಳೆ ಕೊನೆಯೂ ಇತ್ತು. ತೋರಿಸ್ತೀನಿ ಅದು ನಿಮಗೆ ನಾನು ಮುಂದೆ. ಕಾಳುಮೆಣಸು ಇದ್ದಿದ್ದು ಅರ್ಧಕ್ಕೆ ಕಟ್ಟಾಗ್ಬಿಟ್ಟಿದೆ.
ಹಳೆ ತೋಟಗಳಿಗೆ ಗಾಳಿ ಬಂದರೆ ಏನಾಗುತ್ತೆ ಅಂದರೆ ಒಂದು ಅಡಿಕೆ ಮರಕ್ಕೆ ಒಂದು ಅಡಿಕೆ ಮರಗಳು ಕ್ಲೀನಾಗಿ ಉಜ್ಕೊಂಡ್ಬಿಡುತ್ತೆ. ಉಜ್ಕೊಂಡಾಗ ಕಾಯಿಗಳೆಲ್ಲ ಗಾಯ ಆಗಿ ಸ್ವಲ್ಪ ಕಾಯಿಗಳು ಉದುರಿ ಹೋಗುತ್ತೆ. ಇನ್ನೊಂದು ಸ್ವಲ್ಪ ಕಾಯಿ ಇದ್ದಿದ್ದಕ್ಕೆ ಬೇಗ ಕೊಳೆ ಅಟ್ಯಾಕ್ ಆಗುತ್ತೆ. ಏನಪ್ಪ ಅಂದರೆ ನಾವು ಈ ರೀತಿಯೆಲ್ಲ ಆದಾಗ ಫಸ್ಟು ನಾವು ಕೂಡಲೇ ಔಷಧಿ ಹೊಡಿಬೇಕಾ, ಬೇಕಾದರೆ ಹದಿನೈದೇ ದಿವಸ ಆಗಲಿ ಬೇಗ ಔಷಧಿ ಹೊಡಿಬೇಕಾಗುತ್ತೆ. ಇಲ್ಲೊಂದು ಅಡಿಕೆ ಮರ ಬಿದ್ದಿದ್ದು ಯಾವ ರೀತಿ ಬಿದ್ದಿದೆ ನೋಡಿ. ಸುಮಾರು ಎರಡು ಮೂರು ಅಡಿಕೆ ಮರನೇ ಬೆಂಡ್ ಮಾಡಿಬಿಟ್ಟಿದೆ ಬಿದ್ದಿದ್ದು ಸ್ಪೋರ್ಸಿಗೆ. ನೋಡಿ, ಇದೊಂದು ಇದ್ರ ಮೇಲೆ ಬಿದ್ದು ಇನ್ನೊಂದು ಈ ಕಡೆ ಸೈಡಿಂದನೂ ಅಡಿಕೆ ಮರಕ್ಕೆ ವಾಲ್ ಬಿಟ್ಟಿದೆ. ಈ ರೀತಿ ಅಡಿಕೆ ಮರ ಒಂದ್ರೊಳಗೊಂದು ಹೋಗಿ ಬಿದ್ದುಬಿಟ್ರೆ ತಪ್ಪಿಸೋದು ಭಾರಿ ಕಷ್ಟ. ನೋಡಿ, ಇದರಲ್ಲಿ ಬಿದ್ದಿದ್ರಲ್ಲಿ ಅಡಿಕೆ ಕೊನೆ ಹೇಗಿದೆ ನೋಡಿ. ಒಳ್ಳೆ ಕೊನೆ ಇದ್ದು, ಒಂದು ನಾಲ್ಕೈದು ಕೊನೆಗಳು ಸೆಲೆಕ್ಟೆಡ್ ಕೊನೆಗಳಿದ್ವು ಮಾತ್ರ. ಈ ರೀತಿ ಮುರ್ಕೊಂಡು ಬಿದ್ದ ಅಡಿಕೆ ಕೊನೆಗಳನ್ನ ಇಲ್ಲೇ ಇಡಬಾರ್ದು, ಕೊಳೆ ಬರುತ್ತೆ. ಅದನ್ನು ಕಟ್ ಮಾಡಿ ಹಳ್ಳಕ್ಕೆ ಅಥವಾ ಹೊಂಡ ತೆಗೆದು ಹುಗಿಬೇಕಾಗತ್ತೆ. ಇಲ್ಲಾಂದರೆ ನೀರಿಗೆ ಹಾಕಿದ್ರೆ ತೊಳ್ಕೊಂಡು ಹೋಗ್ಬಿಡುತ್ತೆ. ಇದೇ ರೀತಿ ಒಂದು ಮೂರ್ನಾಲ್ಕು ಒಳ್ಳೆ ಸೆಲೆಕ್ಟೆಡ್ ಕೊನೆಗಳಿರುವ ಮರಗಳೇ ಮುರಿದೋಗ್ಬಿಟ್ಟಿದೆ. ಅದಕ್ಕೆ ಹೇಳೋದು ಮಿನಿಮಮ್ ಅಡಿಕೆ ಮರಗಳು ಸುಮಾರು ಒಂಬತ್ತು ಅಡಿಯಿಂದ ಆರು ಅಡಿ ಆದರೂ ಗ್ಯಾಪ್ ಇರಲೇಬೇಕು ಅಂತ. ಹಳೆ ತೋಟಗಳಿಗೆ ನಾವು ಮಧ್ಯ ಮಧ್ಯ ಗಿಡ ನೆಡ್ತೀವಿ, ಅದು ಸುಮಾರು ಒಂದು ಆರು ಅಡಿ, ಒಂದು ಗಿಡದಿಂದ ಒಂದು ಗಿಡಕ್ಕೆ ಆರು ಅಡಿ ಆರು ಗ್ಯಾಪ್ ಇರಲೇಬೇಕು. ಇಲ್ಲಾಂದರೆ ಮಳೆಗಾಲದಲ್ಲಿ ತುಂಬ ಹಳೆ ಮರ ಆದಾಗ ಈ ರೀತಿ ಒಂದಕ್ಕೊಂದು ಉಜ್ಕೊಂಡು ತುಂಬ ಮರಗಳು ಹೋಗ್ಬಿಡುತ್ತೆ. ನೋಡಿ, ಇಲ್ಲೊಂದು ಅಡಿಕೆ ಮರ ಮುರ್ಕೊಂಡು ಬಿದ್ದಿದೆ. ತೋಟದಲ್ಲಿ ಸುಮ್ಮನೆ ದೂರದಲ್ಲಿ ನಿಂತ್ಕೊಂಡು ನೋಡಿದ್ರೆ ಸುಮಾರು ಅಡಿಕೆ ಮರಗಳು ಮುರ್ಕೊಂಡು ಬಿದ್ದಿರೋದು ಕಾಣುತ್ತೆ. ಒಂದೇನಪ್ಪ ಅಂದರೆ ಗಾಳಿಯಲ್ಲಿ ಬಿದ್ದ ಅಡಿಕೆ ಗಿಡಗಳು ಸಾಧಾರಣವಾಗಿ ಕಾಳುಮೆಣಸಿನ ಮೇಲೆಲ್ಲ ಬೀಳೋದು ಕಡಿಮೆ, ಹೇಗೋ ತಪ್ಸ್ಕೊಂಡು ಯಾವುದೋ ಒಂದು ಸೈಡಿಗೆ ಹೋಗಿ ಬಿದ್ದು ಬಿಡುತ್ತೆ. ಅದೇ ನಾವಾಗೆ ಕಡಿದ್ರೆ ಅದೆಲ್ಲೋ ಹೋಗಿ ಕಾಳುಮೆಣಸಿನ ಮೇಲೆ ಎಲ್ಲ ಬೀಳೋದು ಜಾಸ್ತಿ. ಸ್ನೇಹಿತರೆ, ಇದು ಒಂದು ನೋಡಿ ಒಳ್ಳೆ ಕಾಳುಮೆಣಸಿರುವಂಥ ಗಿಡ, ಅದು ಸಹ ಅರ್ಧಕ್ಕೆ ಮುರಿದೋಗ್ಬಿಟ್ಟಿದೆ. ಅದರಲ್ಲೂ ಅಷ್ಟೇ ಒಳ್ಳೆ ಕೊನೆಯೂ ಇತ್ತು, ಕಟ್ಟಾಗ್ಬಿಟ್ಟಿದೆ. ಏನೋ ಈ ಸಲ ಫಸಲು ಚೆನ್ನಾಗಿತ್ತು ಅಂತ ಯೋಚನೆ ಮಾಡ್ತಿದ್ವು, ಆದರೆ ಗಾಳಿ ಬಂದು ಎಲ್ಲ ಸಮಸ್ಯೆ ಮಾಡಿಟ್ಟಿದೆ. ಏನಪ್ಪ ಅಂದರೆ ಈ ಗಾಳಿನಲ್ಲಿ ಒಂದಕ್ಕೊಂದು ಹೊಡ್ಕೊಂಡು ಸ್ವಲ್ಪ ಉದುರಿರುವಂಥದ್ದು ಕಡಿಮೆ. ಹಿಂದೆ ಎರಡು ವರ್ಷದ ಹಿಂದೆ ತುಂಬ ಗಾಳಿ ಇದ್ದಾಗ ಸಿಕ್ಕಾಪಟ್ಟೆ ಉದುರಿತು. ಅದಕ್ಕೆ ನಾನೇ ಏನು ಮಾಡಿದ್ದೀನಿಪ್ಪ ಅಂದರೆ ಮಧ್ಯೆ ಮಧ್ಯೆ ಒಂದೊಂದು ಅಡಿಕೆ ಮರಗಳನ್ನೇ ಕಡಿಸ್ಬಿಟ್ಟಿದ್ದೀನಿ, ತುಂಬ ಹತ್ತಿರ ಇದ್ದಂಥದ್ದು. ನೋಡಿ, ತೋಟದ ಟ್ರಂಚಲ್ಲಿ ನೀರು ಎಷ್ಟು ಫೋರ್ಸಲ್ಲಿ ಹೋಗ್ತಿದೆ. ಸೋಗೆ ಬೇರೆ ಒಂದೆರಡು ಕಟ್ಕೊಂಡಿದೆ, ಅದೆಲ್ಲ ತಗ್ಸ್ಬೇಕು. ನಾಳೆಯಿಂದ ಮತ್ತೆ ಕೆಲಸ ಶುರು ಮಾಡಬೇಕು. ಮಳೆ ಜಾಸ್ತಿ ಇತ್ತು ಅಂತ ಒಂದು ವಾರದಿಂದ ಸ್ಟಾಪ್ ಮಾಡಿಬಿಟ್ಟಿದ್ವು ಕೆಲಸನ.
ಒಂದು ವಾರದಿಂದ ಸಿಕ್ಕಾಪಟ್ಟೆ ಮಳೆ ಹೊಡೆದು ಬಿಡ್ತು ಮಾತ್ರ. ಈಗ ಒಂದು ಎರಡು ಮೂರು ದಿವಸದಿಂದ ಗಾಳಿನೂ ಅಷ್ಟೇ ಜೋರಾಗಿಬಿಟ್ಟಿದೆ. ಇವತ್ತೊಂದು ದಿವಸ ಸ್ವಲ್ಪ ಪರವಾಗಿಲ್ಲ ಅನ್ಬೋದು ಗಾಳಿ ಮಳೆ. ನೋಡಿ, ಇಲ್ಲೂ ಅಷ್ಟೇ ಒಂದು ಒಣಗಿದಂಥ ಧೂಪದ ಮರ ಬಿದ್ದುಬಿಟ್ಟಿದೆ. ಇದು ಅಷ್ಟೇ ಯಾವುದೇ ಅಡಿಕೆ ಸಸಿ ಮೇಲೆ ಬೀಳಲಿಲ್ಲ. ಇದು ನೋಡಿ, ಕಾಳುಮೆಣಸು ಹಿಂದಿನ ಸಲ ಸರಿಯಾಗಿ ಕಟ್ಟಾಕದೇ ಇರೋದ್ರಿಂದ ಮೊನ್ನೆ ಮಳೆಗೆ ಫುಲ್ ಜಾರು ಬಿಟ್ಟಿದೆ. ಸ್ನೇಹಿತರೆ, ನಾಳೆಯಿಂದ ಮತ್ತೆ ಕೆಲಸ ಶುರು ಮಾಡ್ತಾ ಇದ್ದೀವಿ. ಹೀಗೆ ಡೈಲಿ ಮತ್ತೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಒಂದು ವಾರದಿಂದ ಅಷ್ಟಾಗಿ ಕೆಲಸ ಇರಲಿಲ್ಲ, ಹಾಗಾಗಿ ಅಪ್ಡೇಟ್ಗಳು ಇರಲಿಲ್ಲ. ನೋಡಿ, ಆ ಕಡೆಯಿಂದ ಒಂದು ಅಡಿಕೆ ಮರ ಬಿದ್ದಿತ್ತು ಅಂತ ಹೇಳಿದ್ನಲ್ಲ, ಅದು ಕಾಫಿ ಗಿಡದ ಮೇಲೆ ಬಿದ್ದು ಹೇಗಾಗಿದೆ ಅಂತ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.